ಸ್ನೇಹಿತರೆ ಕೂಡಿ ಬಾಳಿದ್ರೆ ಸ್ವರ್ಗ ಸುಖವಂತೆ ಅಕ್ಷರಶಃ ನಿಜ ಕಣ್ರಿ ಆದರೆ ಈಗ ಎಲ್ಲಿ ಕೂಡಿ ಬಾಳುವ ಕುಟುಂಬಗಳನ್ನು ನಾವು ಕಾಣ್ತೀವಿ ಹೇಳ್ರಿ ಗಂಡ ಎಂಡತಿ ಅವರಿಗೊಂದು ಮಗ ಇಲ್ಲ ಮಗಳು ಇಷ್ಟೇ ಪ್ರಪಂಚ ಆಗಿಬಿಟ್ಟಿದೆ ಕಣ್ರಿ ಅಟ್ಲೀಸ್ಟ್ ಇವರು ಸಮಾಜದಲ್ಲಿ ಆದರೂ ಬೇರೆ ಥರ ಹ್ಮ್ ಹ್ಮ್ ಖಂಡಿತ ಕೇಳಬೇಡಿ ಇಂಥವರೆಗಾಗಿಯೇ ನನ್ನ ಸ್ನೇಹಿತರೊಬ್ಬರು ಒಂದು ಚಂದದ ಮಾತನ್ನ ಹೇಳಿದ್ದರು ಕಣ್ರಿ ಹೋದಿರಿದ ಬಾಳೆಹಣ್ಣು ಆಗಬೇಡಿ ಅದಕ್ಕೆ ಬೆಲೆ ಕಡಿಮೆ ಖಂಡಿತ ನನ್ನ ಸ್ನೇಹಿತನ ಮಾತು ನಿಜ ಕಣ್ರಿ ಅವ್ರು ಏನು ಹೇಳಿದರಂತ ಕೇಳೋಣವಾ ಕೇಳಿದೆ ಕೆಜಿಗೆ ಎಷ್ಟು ಅಂತ ಐವತ್ತು ರೂಪಾಯಿ ಅಂತ ಹೇಳ್ದ ಅವನು ಮನೆಯವ್ರಿಗೆ ಕೇಳಿದೆ ಏನೇ ತಗೊಳ್ಳ ಸುಮಿರಿ ಮುಂದಕ್ಕೆ ಹೋಗ ಸರಿ ಇನ್ನೊಂದು ಅಂಗಡಿಗೆ ಹೋದೆ ಅಲ್ಲೂ ಬಾಳೆಹಣ್ಣೆ ಇಟ್ಟಿದ್ದ ಅವನತ್ರ ಕೇಳಿದೆ ಬಾಳೆಹಣ್ಣಿಗೆ ಎಷ್ಟು ಅಂತ ಅವನು ಮೂವತ್ತು ರೂಪಾಯಿ ಅಂತ ಹೇಳ್ದ ಒಂದು ಅಂಗಡಿ ಆಚೆ ಈಚೆ ಇವನು ಬಾಳೆಹಣ್ಣು ಇದ್ದಾನೆ ಐವತ್ತು ರೂಪಾಯಿ ಪಕ್ಕದಲ್ಲೇ ಇವನು ಅಂಗಡಿಯಲ್ಲಿ ಬಾಳೆಹಣ್ಣು ಇದ್ದಾನೆ ಮೂವತ್ತು ರೂಪಾಯಿ ಇದು ಹೇಗೆ ನನಗೆ ಗೊತ್ತಾಗಲಿಲ್ಲ ಒಂದು ನಿಮಿಷ ನೀನು ಇಲ್ಲೇ ಇರುವಂಥ ಹೆಣ್ತಿನ ಬಿಟ್ಟು ವಾಪಸ್ ಅವನು ಮೊದಲ ಅಂಗಡಿಗೆ ಹೋದೆ ಅಲ್ಲಯ್ಯ ಅವನು ಮೂವತ್ತು ರೂಪಾಯಿಗೆ ಬಾಳೆಹಣ್ಣು ಮಾರುವಾಗ ನಿನ್ನ ಪಕ್ಕದವನು ಇಂಥ ಸ್ಪರ್ಧಾ ಯುಗದಲ್ಲಿ ಐವತ್ತು ರೂಪಾಯಿ ಅಂದ್ರೆ ನಿನ್ನ ಬಾಳೆಹಣ್ಣು ಯಾರು ತೊಗೊಳ್ತಾರ ಮಾರಿ ಅಂತ ಕೇಳಿದ್ದಕ್ಕೆ ಅವನು ಏನು ಗೊತ್ತಾ ನಾನು ಬಾಳೆಹಣ್ಣಿನ ಇಡೀ ಗೊನೆ ಇಟ್ಟುಕೊಂಡೇ ಇದ್ದೇನೆ ನೀವು ಹಣ್ಣು ಕೇಳಿದ್ರೆ ಬಾಳೆಹಣ್ಣಿನ ಗೊನೆಯಿಂದ ಕೊಡ್ತೇನೆ ಅವನದು ಅದೆಲ್ಲ ಉದುರಿ ಕೆಳಗಡೆ ಬಿದ್ದಿರೋ ಹಣ್ಣು ಅಂತಂದ ನನಗೆ ಒಮ್ಮೆಗೆ ಬಿಸಿ ನೀರನ್ನು ಹೀಗೆ ಚೋಕಿದಾಗ ಆಯ್ತು ಯಾಕೆ ಹೇಳಿ ಸಮಾಜದಲ್ಲಿ ಎಲ್ಲರ ಜೊತೆಗೆ ಇದ್ರೆ ಬೆಲೆ ಜಾಸ್ತಿ ಇಲ್ಲ ನಾನು ನನ್ನ ಹೆಂಡತಿ ಮಕ್ಕಳು ಅಂತೇಳಿ ನೀವು ಈ ಉದುರಿ ಹೋದ ಬಾಳೆಹಣ್ಣೆ ತರ ಬೇರೆ ಬೇರೆ ಇದ್ರೆ ಜಿಗೆ ಮೂವತ್ತು ರೂಪಾಯಿ ಅಲ್ಲೇ ನನಗೆ ಅನಿಸಿದ್ದು ಅಯ್ಯೋ ಅದೆಲ್ಲ ಅವರು ಮೇಳ ಮರ ರೋಟ್ರೆ ಜಯ ಜಯಕಾರ ಮಕ್ಕಳ ಸಿತ್ತ ಕಾಣಿ ಅಂತ ಅವರು ಹೇಳಿದ್ದಕ್ಕೆ ನನಗೆ ಅನಿಸ್ತು ಸಮಾಜದಲ್ಲಿ ನಾಲ್ಕು ಜನರ ಜೊತೆಗೆ ಯಾರು ಇರ್ತಾರೆ ಅವರಿಗೆ ಬೆಲೆ ಜಾಸ್ತಿ ಮೌಲ್ಯ ಜಾಸ್ತಿ ತೂಕ ಜಾಸ್ತಿ ಅವನ ಬದುಕಿನ ಸಾರ್ಥಕ್ಕೆ ಜಾಸ್ತಿ ನಾನು ನನ್ನ ಹೆಂಡತಿ ಮಕ್ಕಳು ನಾನು ದುಡ್ಡು ಅಂದ್ರೆ ಅದು ಅವನಿಗೆ ಅವನ ತಂಬ್ಕೊಂಡಿಗೆ ಆಯ್ತು ಅವನ ಕೆಲಸದವರಿಗೆ ಆಯ್ತು ಅಲ್ವಾ ಹಾಗಾಗಿ ಸಮಾಜದಲ್ಲಿ ಎಷ್ಟೆಷ್ಟು ಸಾಧ್ಯವೋ ಎಷ್ಟು ಸಾಧ್ಯವೋ ಬರೀ ಜೇಸಿ ಅಂತಲ್ಲ ಸಾಧ್ಯ ಆದರೆ ನಿಮ್ಮೂರಿನ ದೇವಸ್ಥಾನದಲ್ಲಿ ಪಾಲ್ಗೊಳ್ಳಿ ಶೈಕ್ಷಣಿಕ ಸಂಸ್ಥೆಯಲ್ಲಿ ಪಾಲ್ಗೊಳ್ಳಿ ಒಂದು ವ್ಯಾವಹಾರಿಕ ಕಾನ್ಫರೆನ್ಸ್ ಇದ್ದರೆ ಅಲ್ಲಿ ಪಾಲ್ಗೊಳ್ಳಿ ಎಲ್ಲ ಸಮಾಜದಲ್ಲಿ ನಾವು ಬೆರೆಯೋಣ ಬೆರೆತು ಬೆರೆತಾಗ ನಾನು ಯಾರು ಅಂತ ಗೊತ್ತಾಗತ್ತೆ ನನಗೂ ಕೂಡ ನಾನು ಯಾರು ಅಂತ ಗೊತ್ತಾಗಿದ್ದು ಈಗ ಊರು ತಿರುಗ್ತಾ ತಿರುಗ್ತಾನೆ ನಾನು ಉಪ್ಪಂದದಲ್ಲಿ ನನ್ನ ಮನೆಯಲ್ಲಿದ್ದಾಗ ನನ್ನ ಅಪ್ಪ ಅಮ್ಮ ನನಗೆ ಭಾಳ ಕೊಂಗಾಟ ಮಾಡ್ತಾಯಿದ್ರು ತುಂಬ ನಾನೇ ಬಸ್ ಸ್ಟ್ಯಾಂಡಿಗೆ ಬಂದರೆ ಹದಿನೈದು ಜನ ಎಲ್ಲರೂ ಬಸ್ ಹತ್ತಿ ನಿಂತಿದ್ದಾರೆ ಅವರಲ್ಲಿ ನಾನೊಬ್ಬ ಹಾಗೆ ಕುಂದಾಪುರ ತಾಲೂಕಿಗೆ ಹೋದರೆ ಶಾತ್ರಿ ಪಾರ್ಕಲ್ಲಿ ನೂರಾರು ಜನ ನಾನೊಬ್ಬ ಉಡುಪಿ ಜಿಲ್ಲೆಗೆ ಹೋದರೆ ಇಡೀ ಜಿಲ್ಲೆಯವರೆಲ್ಲ ಅಲ್ಲಿ ಬಂದ್ಕೊಂಡಿದ್ದಾರೆ ಸಾವಿರಾರು ಜನ ಅಲ್ಲ ಹತ್ತು ಇಪ್ಪತ್ತು ಸಾವಿರ ಜನರಲ್ಲಿ ನಾನೊಬ್ಬ ಆದರೆ ನಾನು ಯಾರು ಅಂತ ಗೊತ್ತಾಗಬೇಕಿದ್ರೆ ನೀವು ಮತ್ತಷ್ಟು ಮತ್ತಷ್ಟು ಎತ್ತರಕ್ಕೆ ಇರಬೇಕು ಆ ಎತ್ತರಕ್ಕೆ ಇರಿದಾಗ ನಿಮಗೆ ಪಕ್ಷಿ ನೋಟ ಎಲ್ಲ ಗೊತ್ತಾಗತ್ತೆ ಹಾಗಾಗಿ ಹೇಳಿದೆ ಸಮಾಜದೊಂದಿಗೆ ಬೆರೆತಾಗ ನಿಮ್ಮ ನ್ಯೂನತೆಗಳು ಅರ್ಥ ಆಗತ್ತೆ ನಿಮ್ಮ ದೌರ್ಬಲ್ಯಗಳು ಅರ್ಥ ಆಗುತ್ತವೆ ಅದನ್ನು ತಿದ್ದಿಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಮನೆಯಲ್ಲಿ ಪೊಂಗಾಟವೇ ನೀವಿಬ್ಬರೇ ಇದ್ದರೆ ಅವಳಿಗೆ ನೀವು ನೀವು ಅವಳಿಗೆ ಪ್ರೀತಿ ಮಾಡಿಕೊಂಡು ನೀವು ಲೈಫ್ ಸಕ್ಸಸ್ ಅನ್ನಬೇಕೆ ಬಿಟ್ಟರೆ ಹೊರಗಡೆ ಬಂದಾಗ ನಾಲ್ಕು ಜನರ ಜೊತೆಗೆ ಅವರು ನಿಮಗೆ ಮಾನ್ಯತೆ ಮಾಡ್ತಾರಾ ಮಾಡೋದಿಲ್ವ ಯಾರು ಯಾರಿಗೆ ಮಾನ್ಯತೆ ಅಂತ ಹೇಳಿದ್ರೆ ಮೊದಲು ಪಾರದರ್ಶಕ ಬದುಕಿನವರಿಗೆ ಮಾನ್ಯತೆ ಮಾಡ್ತಾರೆ ಅತ್ಯಂತ ಪ್ರಾಮಾಣಿಕರಿಗೆ ಮಾನ್ಯತೆಯನ್ನು ಮಾಡ್ತಾರೆ ಪರಿಶುದ್ಧವಾದ ಮನಸ್ಸುಳ್ಳಂಥವರಿಗೆ ಪ್ರಾಮಾಣಿಕನ ಮಾಡ್ತಾರೆ ನಿಸ್ವಾರ್ಥವಾಗಿ ಯಾರು ತ್ಯಾಗ ಸಹನೆಯಿಂದ ನಾಲ್ಕು ಜನರ ಜೊತೆಗೆ ಬೆರೀತಾರೋ ಅವರನ್ನು ಮಾನ್ಯ ಮಾಡ್ತಾರೆ ಇದೆಲ್ಲ ಗುಣಗಳು ನಮ್ಮೊಳಗೆ ಸೇರಿಕೊಳ್ಬೇಕಾದ್ರೆ ಮನೆಯಲ್ಲೆಲ್ಲ ಸಮಾಜದಲ್ಲಿ ಸೇರಬೇಕು ಸಮಾಜದಲ್ಲಿ ಬೆರೀಬೇಕು